ನೋಡಿ, ನಾನು ಶಿಫ್ಟ್ ಆದೆ. ಇಲ್ಲಿ ನಂದು ಓವರ್ಲಾಕ್ ಮಿಷಿನನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಓವರ್ಲಾಕ್ ಮಿಷಿನ್ ಇದೆ. ಇಲ್ಲಿ ನನ್ನ ಜಾಕ್ ಮಿಷಿನ್ ಇಲ್ಲಿ ಕೂರ್ತಾ ಇದ್ದೀನಿ. ಮತ್ತು ಇಲ್ಲಿ ನಾನು ಸ್ವಿಚ್ ಹಾಕಿಸ್ಕೊಂಡೆ. ಮತ್ತು ಇದು ನಂದು ಹಳೇದು ಮಿಷಿನ್ ಏನಿತ್ತು ಅದು ಡರ್ಬಿ ಮಿಷಿನ್ ಇದು ಹಳೇದು ನಂದು. ಮತ್ತು ಇದನ್ನು ಒಂದು ಹೊಸ ತಂದೆ ನೋಡಿ, ಇದು ಹೊಸದು, ಇವತ್ತು ತಂದಿದ್ದು ಹೊಸ ಮಿಷಿನ್ನು. ಎಲ್ಲ ಟ್ಯಾಗ್ ಇದೆ, ನೋಡ್ತಾ ಇರ್ಬೋದು, ಹೊಸದು ಟ್ಯಾಗು. 2 years Singer Merit friends, ಇದು ಮೆರಿಟ್ ಮಿಷಿನ್ ಬಂದು ಮೆರಿಟು ನೋಡಿ, ಎಲ್ಲ ಹೊಸದೇ ತಂದೆ ನೋಡಿ. ಈ ರೀತಿ ಬರುತ್ತೆ ನೀಟಾಗಿ. ಸ್ಟ್ಯಾಂಡೆಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ಹೊಸದೇ ತಗೊಂಡೆ. ಇದು ಕೂಡ ನೋಡ್ತಾ ಇರ್ಬೋದು, ಬಾಕ್ಸಲ್ಲೇ ನೋಡ್ತಾ ಇರ್ಬೋದು, ಬಾಕ್ಸ್ ಎಲ್ಲ ಕೊಟ್ಟಿದ್ರು. ನಾನೆಲ್ಲ ಬಾಕ್ಸ್ ಪೀಸನ್ನೇ ಎತ್ಕೊಂಬಂದೆ ನೋಡಿ. ಇದು ಕೂಡ ಟೈಲರಿಂಗ್ ಕ್ಲಾಸ್ಗೆ ಅಂದ್ಬಿಟ್ಟು ನೋಡಿ, ಎಲ್ಲ ಹೊಸದೇ ತಗೊಂಬಂದೆ. ಇದ್ರದ್ದು ಟ್ಯಾಗ್ ತೆಗ್ದಾಕ್ತೆ ನಾನು. ಮತ್ತು ಇದೊಂದು ನೋಡಿ, ಅದು ನನ್ನ ಜಿಗ್ಜಾಗ್ ಮಿಷಿನ್ ಇಟ್ಕೊಂಡಿದ್ದೀನಿ. ಇದು ಯಾರನ್ನ ಬಂದರೆ ಕೂತ್ಕೊಳೋದಕ್ಕೆ ಅಂತ. ಮತ್ತು ಇಲ್ಲಿ ನಾನೊಂದು ಬೋರ್ಡ್ ಹಾಕಿಸ್ಕೊಂಡಿದ್ದೀನಿ. ಇಲ್ಲಿ ಬಂದು ನಂದು ಕಟಿಂಗ್ ಟೇಬಲ್ ಬರುತ್ತೆ ಫ್ರೆಂಡ್ಸ್. ಕಟಿಂಗ್ ಟೇಬಲ್ಗೆ ಅಂತ ಸ್ಪೇಸ್ ಬಿಡಿಸ್ಕೊಂಡಿದ್ದೀನಿ ಇಲ್ಲಿ. ಇಲ್ಲಿ ಒಂದು ಫ್ಯಾನ್ ಹಾಕಿಸ್ಕೊಂಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಈ ರೀತಿ ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ನನ್ನ ಏನು ಟೈಲರಿಂಗ್ ಕ್ಲಾಸ್ ಮಾಡ್ತೀನಿ ಅದಕ್ಕೆ ನಾನು ಇದನ್ನು ಉಪಯೋಗಿಸ್ಕೊತಾ ಇದ್ದೀನಿ. ಫ್ರೀಯಾಗೈತೆ, ಎಲ್ಲೂ ಕೂಡ ಏನು ಇಕ್ಕಟ್ಟು ಆ ಥರ ಏನೂ ಇಲ್ಲ. ನೋಡ್ತೀನಿ ಮುಂದೆ ಅಕಸ್ಮಾತ್ ಇನ್ನೂ ಜಾಸ್ತಿ ಏನಾದರೂ ಸ್ಟೂಡೆಂಟ್ಗಳು ಬಂದರೆ ಇನ್ನೂ ಒಂದು ಸ್ವಲ್ಪ ಮಿಷಿನ್ಗಳನ್ನು ಅಲ್ಲಿ ತುಂಬ ಸ್ಪೇಸ್ ಇದೆ, ಅಲ್ಲಿ ಹಾಕೊಬೋದು, ಬ್ಯಾಕಲ್ಲಿ ಹಾಕೊಬೋದು, ತೊಗೊತೀನಿ. ಈಗ ತಕ್ಷಣಕ್ಕೆ ನನ್ನ ಹತ್ರ 6 ಮಿಷಿನ್ ಇದೆ, ಸಾಕಾಗುತ್ತೆ. ನೋಡಿ, UPS ಸಹ ಫಿಕ್ಸ್ ಮಾಡಿಸ್ಕೊಂಡೆ. ಯಾಕಂದರೆ ಕರೆಂಟಲ್ಲಿ ಓಡೋದ್ರಿಂದ ಅಕಸ್ಮಾತ್ ಕರೆಂಟ್ ಹೋಗ್ಬಿಟ್ರೆ ಬೇಕು ಅಂದ್ಬಿಟ್ಟು ಹೊಸದು UPS ಹಾಕಿಸ್ಕೊಂಡೆ. ಮತ್ತು ಎಲ್ಲ ನೀಟಾಗಿ ಸೆಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಕಡೆಯಿಂದ ನೋಡಿದ್ರೆ ತುಂಬ ಸ್ಪೇಷಿಯಸ್ ಆಗೈತೆ. ಇಲ್ಲಿ ನನ್ನ ರ್ಯಾಕು, ನನ್ನ ಬಟ್ಟೆಗಳೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ ನಾನು. ನಂದೇನಿದೆಯೋ ಅಲ್ಲಿ ಒಂದು ದೇವ್ರ ಫೋಟೋನ ಹಾಕ್ದೆ ಇರಲಿ ಅಂದ್ಬಿಟ್ಟು ಈ ಥರ ಸೆಟ್ ಮಾಡ್ಕೊಂಡಿದ್ದೀನಿ.